ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ಚಂದ್ರಗ್ರಹಣದ ಬಗ್ಗೆ ಮಾಹಿತಿ ಕೊಡುತ್ತೇನೆ. ದಿನಾಂಕ 7/9/2025ರಂದು ಖಗ್ರಾಸ್ ಚಂದ್ರಗ್ರಹಣವಾಗುವುದು. ಭಾದ್ರಪದ ಶುಕ್ಲ ಪೂರ್ಣಿಮಾ ರವಿವಾರ ಬಂದಿದೆ. ಕುಂಭರಾಶಿಯ ಶತತಾರ ಮತ್ತು ಪೂರ್ವ ಭಾದ್ರಪದ ನಕ್ಷತ್ರಗಳಲ್ಲಿ ಈ ಗ್ರಹಣ ಸಂಭವಿಸುವುದು. ವೇದ ಆರಂಭ ಸಮಯ ಮಧ್ಯಾಹ್ನ 12:31ಕ್ಕೆ ವೇದ ಆರಂಭವಾಗುವುದು. ಸ್ಪರ್ಶ ಕಾಲ ರಾತ್ರಿ 9 ಗಂಟೆ 55 ನಿಮಿಷ. ಮಧ್ಯಕಾಲ ರಾತ್ರಿ 11 ಗಂಟೆ 40 ನಿಮಿಷ. ಮೋಕ್ಷಕಾಲ ಮಧ್ಯರಾತ್ರಿ 1 ಗಂಟೆ 25 ನಿಮಿಷ. ಪರ್ವಕಾಲ 3 ತಾಸು 30 ನಿಮಿಷಗಳು. ಆರೋಗ್ಯವಂತರು 12 ಗಂಟೆ 31 ನಿಮಿಷದ ನಂತರ ಭೋಜನ ಮಾಡಕೂಡದು. ಮೊದಲೇ ಭೋಜನವನ್ನು ಮಾಡಿಕೊಳ್ಳಬೇಕು. ಯಾರು ಅನಾರೋಗ್ಯದಿಂದಿರುತ್ತಾರೆ ಮತ್ತು ಚಿಕ್ಕ ಮಕ್ಕಳು, ಬಾಣಂತಿಯರು ಹಾಗೂ ಗರ್ಭಿಣಿಯ ಮಹಿಳೆಯರು ಇವರು ಸಾಯಂಕಾಲ 5:30ರವರೆಗೆ ಭೋಜನಾದಿಗಳನ್ನು ಸೇವಿಸಬಹುದು. ಗ್ರಹಣದ ಸಮಯದಲ್ಲಿ ಕೆಲವೊಂದು ನಿಯಮಗಳು ಇವೆ, ನಾವು ಅವುಗಳನ್ನು ಆಚರಿಸಬೇಕು. ಗ್ರಹಣದ ಸಮಯದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಬಾರದು ಹಾಗೂ ನಿದ್ರೆ ಮಾಡಬಾರದು. ಗರ್ಭಿಣಿ ಸ್ತ್ರೀಯರು ಗ್ರಹಣ ದರ್ಶನ ಮಾಡಬಾರದು. ಗ್ರಹಣ ಸ್ಪರ್ಶವಾದ ಕೂಡಲೇ ಜಪ, ತಪ, ದೇವರ ಧ್ಯಾನ ಮಾಡಬೇಕು. ಗ್ರಹಣದಲ್ಲಿ ಎರಡು ಸ್ನಾನ ಮಾಡಬೇಕು. ಒಂದು ಸ್ಪರ್ಶವಾದ ಕೂಡಲೇ ಒಂದು ಸ್ನಾನವಿರುತ್ತದೆ. ಆಮೇಲೆ ಮೋಕ್ಷದ ನಂತರ ಇನ್ನೊಂದು ಸ್ನಾನ ಮಾಡಬೇಕು. ಗ್ರಹಣದ ಕಾಲದಲ್ಲಿ ನದಿಯಲ್ಲಾಗಲಿ ಅಥವಾ ತೀರ್ಥ ಸ್ಥಾನಗಳಲ್ಲಾಗಲಿ ಸ್ನಾನ ಮಾಡಿದರೆ ತುಂಬವೇ ಶ್ರೇಷ್ಠ ಎಂದು ಹೇಳಲಾಗಿದೆ. ಆಗದೆ ಹೋದಾಗ ನಮ್ಮ ಮನೆಯಲ್ಲಿಯೇ ಬಾವಿಯ ನೀರಿನಿಂದ ಅಥವಾ ಬೋರ್ವೆಲ್ ನೀರಿನಿಂದ ಆ ದಿನ ತಣ್ಣ ನೀರಿನಿಂದ ತಲೆ ಮೇಲಿಂದ ಸ್ನಾನ ಮಾಡಬೇಕು. ಸ್ನಾನ ಮಾಡಿದ ಮೇಲೇ ಬೇರೆ ಬಟ್ಟೆಗಳನ್ನು ಮುಟ್ಟಬೇಕು. ಶುದ್ಧ ಸ್ನಾನ ಆದ ನಂತರ ಆ ದಿನ ದೇವರ ಪೂಜೆ ಮಾಡಬೇಕು ಮತ್ತು ಗುಡಿಗೆ ಹೋಗಿ ದಾನ ಧರ್ಮಗಳನ್ನು ಮಾಡಬೇಕು. ಇದು ಗ್ರಹಣದ ವಿಶೇಷತೆ. ನಿಮ್ಮ ಕೈಯಿಂದ ಎಷ್ಟು ಆಗುತ್ತದೆ ಅಷ್ಟು ದಾನ ಧರ್ಮಗಳು ಮಾಡಬೇಕು. ಈ ಗ್ರಹಣವು ಕುಂಭರಾಶಿಯ ಶತತಾರ ಮತ್ತು ಪೂರ್ವ ಭಾದ್ರಪದ ನಕ್ಷತ್ರಗಳಲ್ಲಿ ಗೋಚರಿಸಿದ್ದು ಇದರಿಂದ ಯಾವ ಯಾವ ಶುಭ ಫಲ, ಅಶುಭ ಫಲ, ಯಾವ ರಾಶಿಗೆ ಶುಭ ಅಶುಭ ಇದೆ ಎಂದು ನೋಡೋಣ. ಜನ್ಮ ರಾಶಿಗಳಿಗೆ ಗ್ರಹಣ ಫಲ ನೋಡೋಣ. ಮೊದಲು ಶುಭ ಫಲ ರಾಶಿಗಳನ್ನು ನೋಡೋಣ. ಮೇಷ, ವೃಷಭ, ಕನ್ಯಾ, ಧನು ಇವು ಶುಭ ಫಲ. ಅಶುಭ ಫಲ ಕರ್ಕ, ವೃಶ್ಚಿಕ, ಕುಂಭ, ಮೀನ. ಮಧ್ಯ ಫಲ ಅಥವಾ ಮಿಶ್ರ ಫಲ ಮಿಥುನ, ಸಿಂಹ, ತುಲಾ, ಮಕರ. ಅಶುಭ ಫಲ ಮತ್ತು ಮಧ್ಯ ಫಲ ಇದ್ದವರು ಈ ರಾಶಿಯವರು ಬೆಳ್ಳಿ ಅಥವಾ ಬಂಗಾರದ ಚಂದ್ರಬಿಂಬವನ್ನು ಮಾಡಿ ಅಕ್ಕಿಯ ಪಾತ್ರೆಯಲ್ಲಿಟ್ಟು ದಾನ ಮಾಡಬೇಕು. ಖಗ್ರಾಸ ಚಂದ್ರಗ್ರಹಣದ ದೋಷ ಪರಿಹಾರದ ಮಂತ್ರವನ್ನು ಹೇಳಿ ದಾನ ಕೊಡಬೇಕು. ಈ ದಾನಗಳು ಬ್ರಾಹ್ಮಣರಿಗೆ ಕೊಡಬೇಕು, ಗುಡಿಯಲ್ಲಿದ್ದ ಅರ್ಚಕರಿಗೆ ಕೊಡಬೇಕು. ಹಾಗೆ ಎಲ್ಲರೂ ಶುಭ ಫಲವಿರಲಿ, ಅಶುಭ ಫಲವಿರಲಿ, ಮಧ್ಯ ಫಲ ಇರಲಿ, ಅವರು ಎಲ್ಲರೂ ಈ ಚಂದ್ರಮಂತ್ರ ಹೇಳಬೇಕು. ಈ ಗ್ರಹಣದ ಸಮಯ ಒಂದೊಂದು ಪಂಚಾಂಗದಲ್ಲಿ ಒಂದು 5-10 ನಿಮಿಷ ಮುಂದೆ ಹಿಂದೆ ಆಗುತ್ತೆ. ಆದ್ದರಿಂದ ನಿಮ್ಮ ಮಠದ ಪಂಚಾಂಗಗಳನ್ನು ನೋಡಿ ನೀವು ಪಾಲನೆ ಮಾಡಿ. ನಿಮ್ಮ ಪುರೋಹಿತರು ಹೇಗೆ ಹೇಳುತ್ತಾರೆ ಹಾಗೆ ಮಾಡಿ. ಶುದ್ಧ ಮನಸ್ಸಿನಿಂದ ದೇವರ ಧ್ಯಾನ, ಪೂಜೆ, ದಾನ, ಧರ್ಮ ಮಾಡಿ, ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಧನ್ಯವಾದ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.